ತಮಿಳುನಾಡು ಮೂಲದಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂತಹ ಎರಡು ಜನ ಆತ್ಮೀಯ ಸ್ನೇಹಿತರು ಉದ್ಯಮದಲ್ಲಿ ತುಂಬ ಪ್ರಗತಿಯನ್ನು ಕಾಣ್ತಾರೆ. ತದನಂತರದಲ್ಲಿ ಒಳ್ಳೆಯ ರೀತಿಯಾದಂತಹ ಜೀವನವನ್ನು ಕಟ್ಕೊಳ್ತಾರೆ. ಮನೆ ಇತ್ಯಾದಿಗಳನ್ನು ಮಾಡಿಕೊಂಡು ತುಂಬ ಒಳ್ಳೆಯ ರೀತಿಯಾದಂತಹ ಸಂಸಾರ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅವರಲ್ಲಿ ಒಬ್ಬರಿಗೆ ಬರಸಿಡಿಲು ಬಡಿದಂತೆ ಆಗ್ತದೆ ಅಂತ ಹೇಳಿದರೆ, ಒಂದು ಸ್ನೇಹಿತರ ಈತನ ಪತ್ನಿಗೆ ಕ್ಯಾನ್ಸರ್ ಹೇಳತಕ್ಕಂಥ ರೋಗ ಹೇಳತಕ್ಕಂಥದ್ದು ಉಂಟಾಗ್ತದೆ. ಆ ನಂತರದಲ್ಲಿ ಆತ ಅಲ್ಲೇ ಸಮೀಪದಲ್ಲಿ ಇರತಕ್ಕಂತಹ ಒಂದು ಆಸ್ಪತ್ರೆ ಬಳಿಗೆ ಹೋಗ್ತಾನೆ. ಹೋಗಿ ಅದನ್ನು ಚೆಕ್ ಮಾಡಿದಾಗ ಆ ರೀತಿಯಲ್ಲಿ ಹೇಳ್ತಾರೆ. ಹೇಳಿದಂತಹ ಸಮಯದಲ್ಲಿ ಆತನಿಗೆ ಅಲ್ಲಿ ದೇವರನ್ನು ಒಂದು ಮೂರ್ತಿಯನ್ನು ಇಟ್ಟಿರ್ತಾರೆ. ಆ ಗಣಪತಿಯ ಮೂರ್ತಿಯ ಎದುರುಗಡೆಯಲ್ಲಿ ಆತ ಕುಸಿದು ಬೀಳ್ತಾನೆ. ಈ ರೀತಿಯಾದಂತಹ ಪರಿಸ್ಥಿತಿ ಆಯ್ತಲ್ಲ ಅಂತ ಹೇಳುವುದಾಗಿ, ಏನು ಮಾಡಬೇಕು ಅಂತ ಹೇಳುವುದಾಗಿ ಗೋಚರಿಸದೇ ಇದ್ದಂತಹ ಒಂದು ಸಮಯದಲ್ಲಿ ಆಗ ಅದೇ ಸ್ನೇಹಿತರೋರ್ವರು ನಂಬರನ್ನು ಕೊಟ್ಟಿರತಕ್ಕಂಥದ್ದು ನೆನಪಿಗೆ ಬರ್ತದೆ. ಆಗ ಅವರು ಅರುಣ್ ಭಟ್ರು ಹೇಳತಕ್ಕಂಥವರಿಗೆ ಫೋನನ್ನು ಮಾಡ್ತಾರೆ. ಆದರೆ ಅವರು ಉದ್ಯೋಗದಲ್ಲಿ ಬ್ಯುಸಿ ಇರುವುದರಿಂದ ಆ ಸಮಯದಲ್ಲಿ ಎತ್ತಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಅಲ್ಲಿ ಬಿದ್ದ ನಂತರದಲ್ಲಿ ಕೊನೆಗೆ ಅವರು ಒಂದು ಸ್ವಲ್ಪ ಸಮಯದ ನಂತರದಲ್ಲಿ ಫೋನನ್ನು ತೆಗೆದುಕೊಂಡು ಏನು ಎತ್ತ ಅಂತ ಕೇಳ್ತಾರೆ. ಹಾಗಾದರೆ ಹೀಗೀಗೆ ಮಾಡಿ ಅಂತ ಹೇಳುವುದಾಗಿ ಹೇಳ್ತಾರೆ. ಆದರೆ ಅದೇ ಸ್ನೇಹಿತರೊಬ್ಬರು ಆ ನಂಬರನ್ನು ಕೊಟ್ಟಿರ್ತಕ್ಕಂಥವರು ಅವರಿಗೆ ಕ್ಯಾನ್ಸರ್ ಹೇಳತಕ್ಕಂಥದ್ದಾಗ್ತದೆ. ಅವರು ಒಂದು ರೀತಿಯಾದಂತಹ ಹಣದ ಅಹಂಕಾರದಿಂದಾಗಿ ಉಡಾಫೆಯಾದಂತಹ ಉತ್ತರವನ್ನು ಕೊಡ್ತಾರೆ. ಹಿಂದೆ ಏನು ಅಂತ ಕೇಳಿದರೆ, ಹೇಗೂ ನಾವು ಆಸ್ಪತ್ರೆ ಔಷಧಿಯನ್ನು ಮಾಡ್ತಾ ಇದ್ದೇವೆ, ಏನು ತೊಂದರೆ ಇಲ್ಲ ಅಂತ ಹೇಳುವಂಥದ್ದನ್ನು. ಆನಂತರದಲ್ಲಿ ಇವರು ಸ್ಪಂದನೆಯನ್ನು ಕೊಡ್ತಾರೆ. ಅವರು ಕೇವಲ ಆಸ್ಪತ್ರೆ ಅಂತ ಹೇಳುವುದಾಗಿ ನಂಬಿಕೊಂಡು ಎರಡೇ ವರ್ಷದಲ್ಲಿ ಪ್ರಾಣವನ್ನು ತ್ಯಜಿಸಬೇಕಾಗತ್ತೆ ಅಂತ ಹೇಳಿದರೆ, ಎಷ್ಟು ಖರ್ಚುಗಳನ್ನು ಮಾಡಿಕೊಂಡು ಮೇಲಕ್ಕೆ ಹೋಗುವಂಥ ಪರಿಸ್ಥಿತಿ. ಆದರೆ ಈ ವ್ಯಕ್ತಿಗಳು ದೈವಿಕವಾದಂತಹ ಅನುಗ್ರಹವನ್ನು ತಕೊಂಡು ಇವತ್ತಿಗೂ ಕೂಡ ಆರೆಂಟು ವರ್ಷವಾದರೂ ಕೂಡ ತುಂಬ ಚೆನ್ನಾಗಿ ಬಾಳಿ ಬದುಕ್ತಾ ಇರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ದೈವಿಕವಾದಂತಹ ಅನುಗ್ರಹದಿಂದ ಮಾತ್ರ ಸಾಧ್ಯ ಹೊರತು ಬೇರೆ ಯಾವುದರಿಂದಲೂ ಸಾಧ್ಯವಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಆಸ್ಪತ್ರೆಯಲ್ಲಿ ದೇವರ ಫೋಟೋ ಅಥವಾ ಮೂರ್ತಿಯನ್ನು ಇಡ್ತಕ್ಕಂಥದ್ದು, ನಾವು ಅಂದರೆ ವೈದ್ಯರು ದೇವರಲ್ಲ, ಆದರೆ ಆತ ಮನಸ್ಸನ್ನು ಮಾಡಿದರೆ, ಆತನ ಅನುಗ್ರಹವನ್ನು ಪಡ್ಕೊಂಡ್ರೆ ನೀವು ಒಳ್ಳೆಯದನ್ನು ಆಗ್ತೀರಿ.